ಹಲೋ.
ಹೇಳಿ.
ಹಲೋ.
ಹಲೋ, ಹೇಳಿಪ್ಪ. TV ನೋಡ್ಕೊಂಡು ಮಾತಾಡಬೇಡಿ, ನೆಟ್ವರ್ಕ್ ಇರೋ ಕ್ಷೇತ್ರ ಸ್ಥಳದಲ್ಲಿ ಬಂದು ನಿಂತ್ಕೊಂಡು ಮಾತಾಡಿ, ಜೋರಾಗಿ ಮಾತಾಡಿ, ಹೇಳಿ.
ಹಾಂ ಗುರುಜಿ, ನಮ್ಮ ಸ್ವಲ್ಪ ಎಲ್ಲೂ ಹುಡುಗಿ ಐತೆ ಇಲ್ಲ, ಸ್ವಲ್ಪ ನಮ್ಮ ಹೆಸರು ಬಲ ನೋಡ್ಬೇಕಾಯ್ತು ಗುರೂಜಿ.
ಮದುವೆ ಆಗ್ತಾ ಇಲ್ಲ. ಎಲ್ಲಿಂದ ಮಾತಾಡ್ತಾ ಇರೋದು?
ಹಾಂ, ನಾವು HD ಕೋಟೆ ತಾಲೂಕು, ಮೈಸೂರು ಜಿಲ್ಲೆ.
ಮೈಸೂರು ಜಿಲ್ಲೆ.
ಹಾಂ, ಬೂದನೂರು.
ಮನೆ ಹತ್ರ ಯಾವ ದೇವಿ ದೇವಸ್ಥಾನ ಇದೆ?
ಮಾರಮ್ಮನ ದೇವಸ್ಥಾನ ಇದೆ.
ಮಾರಮ್ಮನ ದೇವಸ್ಥಾನ ಇದೆ. ಅಲ್ಲಿ ಹೋಗಿ ತಾಯಿಗೆ ಪ್ರಾರ್ಥನೆ ಮಾಡಿಕೊಂಡು ಮಂಗಳವಾರಗಳಲ್ಲಿ ಕುಂಕುಮಾರ್ಚನೆ ಮಾಡಿಸಿ ತಾಯಿಗೆ.
ಹಾಂ ಹಾಂ ಹಾಂ
ನಮ್ಮ ದತ್ತಪೀಠದಲ್ಲಿ 9 ಮಂಗಳವಾರ ಮೊಸರನ್ನ ಸೇವೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
ಹಾಂ
ಹೇಗೆ ಮಾಡಬೇಕು ಅಂತ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಕೇಳ್ಕೊಳ್ಳಿ.
ಹಾಂ.
9 ವಾರದಲ್ಲಿ ನಿಮಗೆ ಮದುವೆ ನಿಶ್ಚಯ ಆಗುತ್ತೆ, ಆತಂಕ ಪಡಬೇಡಿ, ಒಳ್ಳೆಯದಾಗಲಿ. 9 ಮಂಗಳವಾರ ಅದನ್ನು ಹೇಗೆ ಮಾಡಬೇಕು ಅಂತ ಮೊಬೈಲ್ ಸಂಖ್ಯೆ ಕರೆ ಮಾಡಿ ಹೇಳ್ತಾರೆ. ಒಳ್ಳೆಯದಾಗಲಿಪ್ಪ. ಗುರುವಿನ ಮಹತ್ವದ ಬಗ್ಗೆ ಮಾತಾಡ್ತಾ ಇದ್ವಿ. ತಂದೆ ತಾಯಿಗಳಾದವರು ನಮ್ಮ ಜೀವನದಲ್ಲಿ ಬಹಳ ಮಹತ್ವವಾದ ಪಾತ್ರವನ್ನು ಮಾಡ್ತಾರೆ, ಅದರಲ್ಲಿ ಅನುಮಾನವೇ ಇಲ್ಲ. ತಂದೆ ತಾಯಿನೇ ಮೊದಲನೇ ಗುರು. ಆದರೆ ತಂದೆ ತಾಯಿಗಳು ನಮ್ಮನ್ನು ಬಾಗಿಲಿನವರೆಗೂ ಕೂಡ ದೃಷ್ಟಿ ಹರಿಸಬಹುದು. ಬಾಗಿಲು ದಾಟಿ ಮುಂದಕ್ಕೆ ಹೋದಾಗ ಒಳ್ಳೆಯದಾಗಲಿ ಮಗನೇ, ಕ್ಷೇಮವಾಗಿ ಹೋಗಿ ಲಾಭವಾಗಿ ಬಾ ಅಂತ ಆಶೀರ್ವಾದ ಮಾಡಬಹುದು. ಅಲ್ಲಿಂದ ಮುಂದಕ್ಕೆ ಗುರುವಿನ ಒಂದು ಮಹತ್ವ ನಮಗೆ ಅರ್ಥ ಆಗುತ್ತೆ. ಗುರುಗಳು ಆಕಾಶದ ರೂಪದಲ್ಲಿ ನಮ್ಮನ್ನು ಕಾಪಾಡ್ತಾ ಇರ್ತಾರೆ. ನಾವೆಲ್ಲಿ ಹೋಗ್ತೀವಿ ಅಲ್ಲೆಲ್ಲ ಗುರುವಿನ ಕೃಪಾದೃಷ್ಟಿ ನಮಗೆ ಬರಬೇಕಾಗಿರುತ್ತೆ. ನಾವು ದಾರಿಲಿ ಹೋಗಬೇಕಾದ್ರೆ ಯಾವುದೇ ಆಯಾಸ ಆಗದಿರೋ ಹಾಗೆ, ಯಾವುದೋ ಆಕ್ಸಿಡೆಂಟ್ ಆಗದಿರೋ ಹಾಗೆ, ಯಾವುದೇ ವಿಧವಾದ ಸಮಸ್ಯೆಗಳಾಗದಿರೋ ಹಾಗೆ ನಮ್ಮನ್ನು ಕಾಪಾಡಬೇಕಾದ್ರೆ ಗುರುವಿನ ಕೃಪಾದೃಷ್ಟಿ ನಮಗೆ ಬೇಕಾಗುತ್ತೆ. ಆದ್ದರಿಂದ ತಂದೆ ತಾಯಿಗಳು ಮಕ್ಕಳಿಗೆ ಮೊದಲನೇ ಸಂಸ್ಕಾರವನ್ನಾಗಿ ಮಾಡಬೇಕಾದ್ದು ಗುರುವಿನ ಬಳಿ ಕರ್ಕೊಂಡು ಹೋಗುವಂಥದ್ದು. ಗುರುವಿನ ಸ್ಥಾನಕ್ಕೆ ಹೋಗಿ ಅಲ್ಲಿ ಗುರುವಿನ ಕೃಪೆಯನ್ನು ಬೇಡುವಂತಹದ್ದು ಪ್ರತಿಯೊಬ್ಬ ತಂದೆ ತಾಯಿಗಳು ಕೂಡ ಮಕ್ಕಳಿಗೆ ಕಲಿಸಬೇಕು. ಸಾಕಷ್ಟು ಜನ ಬರ್ತಾರೆ ನನ್ನ ಹತ್ರ. ಮೊದಲನೇ ಪ್ರಶ್ನೆ, ನನ್ನ ಮಗ ನನ್ನ ಮಗಳು ನಮ್ಮ ಮಾತು ಕೇಳಲ್ಲ, ಹಠ ಮಾಡ್ತಾರೆ, ಯಾವುದೇ ವಿಧದಲ್ಲಿ ನಾವು ಹೇಳೋದು ಅವ್ರಿಗೆ ಅರ್ಥ ಆಗೋದಿಲ್ಲ, ನಮ್ಮ ಸಂಸ್ಕೃತಿ ಬಗ್ಗೆ ಅವ್ರು ಕೇಳೋ ಪ್ರಶ್ನೆಗಳಿಗೆ ನಮಗೆ ಉತ್ತರ ಹೇಳೋಕ್ಕೆ ಗೊತ್ತಾಗ್ತಾ ಇಲ್ಲ. ಇದು ಇವತ್ತಿನ ತಂದೆ ತಾಯಿಗಳ ಪರಿಸ್ಥಿತಿ, ವಸ್ತುಸ್ಥಿತಿ. ಮಕ್ಕಳು ಕ್ರಾಸ್ ಮಾಡದೆ ಯಾವುದನ್ನು ಒಪ್ಪೋದಿಲ್ಲ, ಒಪ್ಪಲೂಬಾರ್ದು ಕೂಡ. ಯಾವುದಾದ್ರೂ ಒಂದು ಹೇಳಿದ್ರೆ ಲೋಟದಲ್ಲಿ ನೀರಿದೆ ಅಂತಂದರೆ ಆ ನೀರು ಲೋಟದಲ್ಲಿ ಹೇಗೆ ನಾವು ಹಾಕಿದ್ದೀವಿ ಅನ್ನೋದನ್ನು ತಿಳಿಸುವಂತಹ ಪ್ರಯತ್ನ ನಾವು ಮಾಡಬೇಕು. ಹಾಗೆ ನಮ್ಮ ಭಾರತೀಯ ಸಂಸ್ಕೃತಿಯ ಆಚರಣೆಯ ಒಂದೊಂದು ವಿಧದಲ್ಲೂ ಕೂಡ ಇರುವಂತಹ ಮಹತ್ವವನ್ನು ನಾವು ತಿಳಿಸಿದಾಗ ಮಕ್ಕಳಿಗೆ ಶ್ರದ್ಧೆ ಬರುತ್ತೆ. ನಮಗೆ ಗೊತ್ತಿಲ್ಲ ಅಂದಾಗ ಗುರು ಸಹಾಯ ನಮಗೆ ಮಾಡುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
Sun Direct 292, Jio TV 1334, U Digital 162, City Cable 51, GTPL 17, Abhishek Cables 821, Rock Line Telecommunication 51, Shri Basaveshwara number 60, Vinayaka Digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.